ನಮಸ್ಕಾರ ಸ್ನೇಹಿತರೆ, ನಾವೆಲ್ಲರೂ ಒಂದು ಪ್ರಶ್ನೆ ನಮ್ಮನ್ನ ನಾವು ಕೇಳ್ಕೊಬೇಕಾಗಿರೋದು, ಈ ರಾಜಕೀಯ ದೊಂಬರಾಟಕ್ಕೋಸ್ಕರ ಇವರನ್ನ ನಾವು ಎಲೆಕ್ಟ್ ಮಾಡಿ ಕಳ್ಸಿರೋದ? ಹೌದು, ನಾನು ಮಾತಾಡ್ತಾ ಇರೋದು ನಮ್ಮ karnataka ರಾಜಕೀಯದ ಏನು ಪರಿಸ್ಥಿತಿ ಇವತ್ತು ಎಲ್ಲಾ ಮಾಧ್ಯಮಗಳಲ್ಲೂ ನೋಡ್ತಾ ಇದೀವೋ ಅದ್ರ ಬಗ್ಗೆ. ಈ ಒಂದು ಅತಂತ್ರವಾದ ಒಂದು ಸ್ಥಿತಿಯನ್ನು ತಂದ್ಕೊಂಡು ನಾವು ಒಂದು ಅಪವಿತ್ರವಾದ ಒಂದು ಮೈತ್ರಿಯ ಒಂದು ಉದ್ಭವ ಆಯ್ತು. ಯಾರು ಒಬ್ರನ್ನೊಬ್ರು ಅವಾಚ್ಯ ಶಬ್ದಗಳಲ್ಲಿ ಬೈಕಂತ ಇದ್ದವರು
ಇಂತಹ ಅನೀತಿವಂತ ರಾಜಕಾರಣವನ್ನು ಬೆಳೆಸಿದ್ದು ಕನ್ನಡ ನಾಡಿನ ಐದು ಕೋಟಿ ಜನತೆಗೆ ಅವತ್ತು ಐದು ಕೋಟಿ ಕ್ಷಮೆ ಕೇಳ್ತೇನೆ ನಾನಿವತ್ತು. ಇಂತಹ ನೀಚ ಮುಖ್ಯಮಂತ್ರಿಗಳನ್ನು ಬೆಳೆಸಿದ್ದು ನನ್ನ ಮಹಾಪರಾಧ ಆಗಿದೆ. ಇವರನ್ನ ಈ ಸ್ಥಾನದಲ್ಲಿ ಮುಂದುವರಿಯಲಿಕ್ಕೆ ಅರ್ಹ ಅಲ್ಲ ಅನ್ನೋದನ್ನ ಸಾರಿ ಸಾರಿ ಜನತೆ ಮುಂದೆ ಹೇಳ್ತೇನೆ.
ಗಳನ್ನ
ಆಯ್ತು, ನೀವು ಶುರು ಮಾಡಿದ್ದು.
ನಾನೆಲ್ಲ ಶುರು ಮಾಡಿದ್ದು.
ನೀವೇ.
ಬೇಡ, ಮೊಟಕು ಮಾಡಿ ಕ್ಲೋಸ್ ಮಾಡ್ರಿ.
ಹೌದು, ಮತ್ತೆ ನಾವು ಚೀಫ್ ಮಿನಿಸ್ಟರ್ ಮಾಡ್ದೋ, ಅವ್ರ ಅವ್ರ ಬೆಂಬಲ ಇರ್ಲಿಲ್ಲ, ಉಪಮುಖ್ಯಮಂತ್ರಿ ನಾವು ಮಾಡ್ದೋ.
ನಾನೇ ಶುರು ಸಾಕು ಸಾಕು. ಶುರು ಮಾಡಿದ್ದೆಲ್ಲ ಮಾತಾಡ್ಕೊಂಡು ನೀವು ಎಲ್ಲೆಲ್ಲಿಗೋ ಬಂದ್ರಿ, ಎಲ್ಲೆಲ್ಲಿಗೋ ಬಂದ್ರಿ. ನಾನು ನನ್ನ ಪಾಡಿಗೆ ನಾನು ಹೋಗ್ತೀನಿ.
ಯಾರು ಹೇಳ್ದವ್ರು ಯಾರು?
ಏನೆಲ್ಲ ಸತ್ಯ ಹರಿಶ್ಚಂದ್ರ ಇವರು. ದೇವೇಗೌಡರ ಕುಟುಂಬ ಮಾತ್ರ ಈ ರಾಜ್ಯದಲ್ಲಿ ಎಲ್ಲ ತಪ್ಪು ಮಾಡ್ಕೊಂಡು ಮಾಡ್ಕೊಂಡಿರ್ತಕ್ಕಂಥವ್ರು. ಏನ್ ಇವರೊಬ್ಬರೇ ಹರಿಶ್ಚಂದ್ರ ಇಲ್ಲಿ ಈ ನಾಡಿನಲ್ಲಿ?
ನೀವು ನೀವು ಹರಿಶ್ಚಂದ್ರರಾಗಿ ಬೇಡ ಅಂದವರು, ಹರಿಶ್ಚಂದ್ರರಾಗಿ ಬೇಡ ಅಂದವರು.
ಹೌದು ಹೌದು ಹೌದು.
ನೂರ ನಾಲ್ಕು ಸೀಟ್ ತಗೊಂಡ ಬಿಜೆಪಿಯ ಎದುರುಗಡೆ ಅವರವರ ವೈಯಕ್ತಿಕ ಅವಶ್ಯಕತೆಗಳಿಗೋಸ್ಕರ ಕೈ ಜೋಡಿಸ್ಕೊಂಡ್ರು. ಯಾವ ಐಡಿಯಾಲಜಿಗೋಸ್ಕರ ಆಗ್ಲಿ, ಒಂದು ರಾಜ್ಯದ ಸಮೃದ್ಧಿಗೋಸ್ಕರ ಆಗ್ಲಿ ಅಲ್ಲ. ಒಂದು ಪಕ್ಷಕ್ಕೆ ಮುಂಬರುವ ಕೇಂದ್ರ ಚುನಾವಣೆಯ ಯೋಚನೆ ಇದ್ರೆ, ಇನ್ನೊಂದು ಪಕ್ಷಕ್ಕೆ ಅವರ ಪಕ್ಷದ ಅಸ್ತಿತ್ವವನ್ನು ಹಾಗೂ ಅವರ ಮನೆತನದ ಅಸ್ತಿತ್ವವನ್ನು ಉಳಿಸ್ಕೊಳ್ಳೋ ಅಂತ ಒಂದು ಯೋಚನೆ. ಈ ಎರಡು ಪಕ್ಷಕ್ಕೂ ಜನಾದೇಶ ಇರಲಿಲ್ಲ. ಯಾಕೆಂದ್ರೆ ನೂರ ನಾಲ್ಕು ಸೀಟ್ ತಗೊಂಡಿದ್ದ ಪಕ್ಷ ಹಿಂದೆ ಇದ್ದ ಪಕ್ಷದ ವಿರುದ್ಧವಾಗಿ ಹೋಗಿ ಮತಯಾಚನೆ ಮಾಡಿದ್ರು. ಹಾಗಾಗಿ ಅವ್ರಿಗೆ ನೂರ ನಾಲ್ಕು ಸೀಟ್ ಸಿಕ್ತು. ಆದ್ರೂ ಇವರಿಬ್ರು ಅವರವರ ಒಂದು ಅವತ್ತಿನ ಒಂದು ಅವಶ್ಯಕತೆಗೋಸ್ಕರ ಒಂದು ಅಪವಿತ್ರವಾದ ಮೈತ್ರಿ ಮಾಡ್ಕೊಂಡು ಇವತ್ತು ಈ ಸನ್ನಿವೇಶ ನೋಡ್ತಾ ಇದೀವಿ. ಆಮೇಲೆ ಇದೇನು ಇವತ್ತಿಂದ ಶುರುವಾಗಿರೋ ಒಂದು ಕನ್ಫ್ಯೂಷನ್ ಏನಲ್ಲ, ಈ ಒಂದು governament ಬಂದಾಗಿದ್ದದು ಒಂದು ಪರ್ಮನೆಂಟ್ ಆಗಿರೋ ಒಂದು ವಿಷಯ ಏನಪ್ಪಾ ಅಂದ್ರೆ ಅಸ್ಥಿರತೆ. ಈ ಅಸ್ಥಿರತೆಗೆ ಕಾರಣಕರ್ತರು ನಾವೆಲ್ಲರೂ. ಈ governament ಬಂದು ಆರು ತಿಂಗಳು ಆದ್ರೂ ಕೂಡ ಒಂದೇ ಒಂದು ಯೋಜನೆ ಕೂಡ ಬಂದಿಲ್ಲ. ಇವರಿಗೆ ಇವರ ಸೀಟ್ಗಳನ್ನ, ಇವರ ಅಧಿಕಾರವನ್ನ ಸುಭದ್ರಗೊಳಿಸದೆ ದಿನನಿತ್ಯದ ಯೋಚನೆ. ಇನ್ನು ಜನರನ್ನೆಲ್ಲ ಯೋಚನೆ ಮಾಡ್ತಾರೆ. ಹೋಗ್ಲಿ, ನಾವು ಅಧಿಕಾರಕ್ಕೆ ಬಂದು ಮಾರನೇ ದಿವಸನೇ ಸಾಲ ಮನ್ನಾ ಮಾಡ್ತೀವಿ ಅಂದ್ರಲ್ಲ, ಅದು ಕೂಡ ಇನ್ನೂ ಕ್ಲಿಯರ್ ಆಗಿ ಯಾವ ರೀತಿ ಸಾಲ ಮನ್ನಾ ಮಾಡ್ತಾರೆ, ಎಷ್ಟು ಜನಕ್ಕೆ ಸಾಲ ಮನ್ನಾ ಮಾಡಿದ್ದಾರೆ ಅಂತ ಒಂದು ಶ್ವೇತಪತ್ರ ಬಿಡುಗಡೆ ಮಾಡಿಲ್ಲ ಇವರು. ಇವತ್ತು ಇವರ ಈ ಒಂದು ವೈಯಕ್ತಿಕ ಸ್ವಾರ್ಥವನ್ನು ನೋಡಿ ಇವರ ಒಂದು ಪಕ್ಷಗಳಲ್ಲಿ ಇರೋ ಅಂತ ಕೆಲವು ಚುನಾಯಿತ ಪ್ರತಿನಿಧಿಗಳು ರೋಸತ್ತು ಅವರ ಒಂದು ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ ಏನೂ ಕೆಲಸಗಳಾಗದಲೇ ಇರೋ ಕಾರಣ ಇವರ ಪಕ್ಷವನ್ನು ಬಿಟ್ಟು ಒಂದು ದೃಢವಾದ ಸರ್ಕಾರ ಕಟ್ಟಬೇಕು ಅಂತ ಯೋಚನೆ ಮಾಡೋದ್ರಲ್ಲಿ ಇಂಥ ಸನ್ನಿವೇಶದಲ್ಲಿ ತಪ್ಪೇನಿದೆ? ಇವತ್ತು ಇವರು ಇವರ ಜನಾದೇಶದ ವಿರುದ್ಧವಾಗಿ ಒಂದು ಮೈತ್ರಿ ಮಾಡ್ಕೊಂಡು ಇವರ ಅಸ್ಥಿರತೆಗೆ ಯಾವುದೋ ಬೇರೆ ಇನ್ನೊಂದು ಪಕ್ಷಕ್ಕೆ ಕೈ ತೋರಿಸೋದು ಎಷ್ಟು ಸರಿ? ಹಾಗಾಗಿ ನಾನು ಈ ಸನ್ನಿವೇಶದಲ್ಲಿ ಹೇಳಕ್ ಇಷ್ಟಪಡೋದು, ಇವ್ರು ಎರಡು ಪಕ್ಷ ಸೇರ್ಕೊಂಡೆ ಈ ಕತೆ. ಇವರೇ ಆರ್ಸಿರ ಅಂತ ಮುಖ್ಯಮಂತ್ರಿ, ಒಂದು karnataka ರಾಜ್ಯದ ಜವಾಬ್ದಾರಿತ ಮುಖ್ಯಮಂತ್ರಿ ಸ್ಟೇಟ್ಮೆಂಟ್ ಕೊಡ್ತಾರೆ, ನಾನು ಒಬ್ಬ ಗುಮಾಸ್ತನ ತರ, ನಮ್ಮನ್ನ ಥರ್ಡ್ ರೇಟ್ ತರ ನೋಡ್ತಾರೆ ಈ ಕಾಂಗ್ರೆಸ್ ಪಕ್ಷದವರು ಅಂತ. ಇಷ್ಟೆಲ್ಲ ಅನುಭವಿಸ್ ಕೂಡ ಇನ್ನು ನಿಮ್ಮ ಸ್ವಾರ್ಥದ ಅಧಿಕಾರದ ಆಸೆಗೋಸ್ಕರ ಅಲ್ಲೇ ಕೂತ್ಕೊಬೇಕು ಅಂತ ಇದೆಯಾ ಕುಮಾರಸ್ವಾಮಿ ಅವರೇ ನಿಮ್ಗೆ? ಈ ಒಂದು ಏನು ನಮ್ಮ ರಾಜ್ಯದಲ್ಲಿ ನಡೀತಾ ಇದೆಯೋ ಇದು ನಮ್ಮ ಇಡೀ ದೇಶದ ಜನರು ನೋಡ್ಬೇಕು ಇದನ್ನ. ಯಾಕೆ ಅಂದ್ರೆ ಈ ಎರಡು ಪಕ್ಷಗಳ ಮುಂಚೆನೆ ಹೇಳ್ದಂಗೆ ಇವೆರಡು ಪಕ್ಷಗಳು ಸೇರ್ಕೊಂಡೆ ಇಷ್ಟೊಂದು ಅಸ್ಥಿರತೆ, ಇದಿನ್ನೇನೋ ಮಹಾಗಠಬಂಧನ ಅಂತ ಮಾಡ್ಕೊಳಕ್ ಹೋಗಿದಾರಲ್ಲ. ಒಬ್ಬೊಬ್ರಿಗೆ ಅವರವರ ಒಂದು ಏನೋ ಮಾಡಿರೋ ಗಂಟನ್ನ ಉಳಿಸ್ಕೊಳ್ಳೋ ಯೋಚನೆ, ಅದಕ್ಕೋಸ್ಕರ ಇವತ್ತೊಂದು ಮಹಾಗಠಬಂಧನ. ನಾಳೆಗೆ ಅವರ ಸ್ವಾರ್ಥನೇ ಮುಂದಿರುತ್ತೆ ಹೊರತು ದೇಶ ಮುಂದಿರೋದಿಲ್ಲ. ಹಾಗಾಗಿ ಈಗ ನಡೀತಿರೋದನ್ನ ನಾವು ಇನ್ನು ಮೂರ್ ತಿಂಗಳಲ್ಲಿ ಚುನಾವಣೆ ಬಂದಾಗ ಮರೆತ್ರೆ ಅಸ್ಥಿರತೆ ಕಟ್ಟಿಟ್ಟ ಬುತ್ತಿ. ಇಡೀ ಪ್ರಪಂಚ ಎಲ್ಲ ಮುಂದೆ ಹೋಗ್ತಾ ಇರ್ಬೇಕಾದ್ರೆ ನಾವು ಇವರ ಜಗಳಗಳನ್ನ ನೋಡ್ತಾ ಕೂರ್ಬೇಕಾಗುತ್ತೆ. ಹಾಗಾಗಿ ಸ್ನೇಹಿತರೆ, ನಾವು ನಾಳೆ ಒಂದು ದೃಢವಾದ ಸರ್ಕಾರ ತರ ಅಂತ ಒಂದು ಜವಾಬ್ದಾರಿ ನಮ್ಮೆಲ್ಲರಿಗೂ ಇದೆ. ಈಗ ಇಲ್ಲಿ ಏನ್ ನಡೀತಿದೆ ಅದನ್ನ ದಯವಿಟ್ಟು ಉದಾಹರಣೆಯಾಗಿ ಇಟ್ಕೊಂಡು ನಾವು ಮರಿಬಾರ್ದು ಇದನ್ನ. ನಮಸ್ಕಾರ, ಜೈ ಹಿಂದ್, ಜೈ karnataka.